First press meet ರೀ, ಅದಕ್ಕೆ ಒಂದು ಸ್ವಲ್ಪ
No, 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 nothing first, nothing last. So,
So warm welcome to all the reporters and media people. So my name is Somashekar Kadabadi.
Kannada Marathi.
ನಡೀತಲ್ಲ, okay. So ನಿಮ್ಗೆಲ್ಲರಿಗೂ ಇವತ್ತು ಕರೆದಿದ್ದ ರೀಸನ್ ಏನಂತಂದರೆ, we are organising B P L three, ಅಂದರೆ Belgaum Badminton Premier League season three. So motive of this event is ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಹೇಳಿ ಇದು ಮಾಡಿದ್ದು. ಏನಾಗತ್ತಂತಂದರೆ, ಪ್ರೊಫೆಷ್ನಲ್ ಲೆವೆಲ್ದಲ್ಲಿ ತುಂಬ ಜನ ಬ್ಯಾಡ್ಮಿಂಟನ್ ಆಡ್ಲಿಕ್ಕೆ ಹೋಗಕ್ಕೆ ಅನ್ಸ್ತಾರೆ. ಯಾಕಂದ್ರೆ ಅಲ್ಲಿ ಹೋದ್ಮೇಲೆ ನಾವು ಸೋಲ್ತೀವಿ ಅನ್ನೋದೊಂದು ತಲೆಯಾಗ ಇದನ್ನ ಇರುತ್ತೆ. ಸೊ ಅದಕ್ಕೋಸ್ಕರ ಇದ್ರದ್ದು ಮೋಟಿವ್ ಏನಂತಂತಂದ್ರೆ, ಈಚ್ ಅಂಡ್ ಎವ್ರಿ ಪರ್ಸನ್ ಯಾರು ಕ್ಲಬ್ ಲೆವೆಲ್ ಆಗಲಿ ಅಥವಾ ಹಾಗೆ ಆಡ್ತಾ ಇದಾರಲ್ಲ, ಅವರೆಲ್ಲರೂ ಬಂದು ಆಡ್ಬೇಕಂತೇಳಿ ಈ ಪ್ಲಾಟ್ಫಾರ್ಮನ್ನು ಕ್ರಿಯೇಟ್ ಮಾಡಿದ್ದೀವಿ. ಸೊ ಆಲ್ರೆಡಿ ಎರಡು ಸೀಸನನ್ನು ನಾವು ಮಾಡಿದ್ದೀವಿ, B P L one two. ಟೂದಲ್ಲಿ ನಾವು ಏನು ಮಾಡಿದ್ವಿ ಅಂತಂತಂದರೆ, ಏಟ್ ಓನರ್ಸನ್ನು ತಗೊಂಡು ವರ್ಚುವಲ್ ಮನಿ ಕೊಟ್ಟು ಆಕ್ಷನ್ ಮಾಡಿ ಪ್ಲೇಯರನ್ನು ಖರೀದಿ ಮಾಡಿದ್ವಿ. ಅದು ಗ್ರ್ಯಾಂಡ್ ಸಕ್ಸಸ್ ಆಗಿದೆ. ಲಾಸ್ಟ್ ಟೈಮ್ ವಿನ್ನರ್ಸು ನಮ್ಮ ನೌಶಾದ್ ಸರು ಮತ್ತು ಡೌಳೆ ಸರ್ ಅಂತೇಳಿ ಅವರು ವಿನ್ನರ್ ಆಗಿದ್ದರು. ಅದೇ ರೀತಿ ಈ ಸಲ ಏನು ಮಾಡಿದ್ವಿ, we have invited players from other clubs, example Belagavi club, Tilakwadi club, ಸಂಕೇಶ್ವರದಿಂದನೂ players ಬರ್ತಾ ಇದ್ದಾರೆ, ಬೈಲಹೊಂಗಲದಿಂದ ಬರ್ತಾ ಇದ್ದಾರೆ, ಚಿಕ್ಕೋಡಿಯಿಂದನೂ ಬರ್ತಾ ಇದ್ದಾರೆ. ಅದೇ ರೀತಿ ಬಿ ಡಿ ಬಿ ಎಲ್ಲ ಪ್ಲೇಯರ್ಸ್ ಕೂಡಿ ಈ ಬಿ ಪಿ ಎಲ್ ಅನ್ನು ನಾವು ಆರ್ಗನೈಸ್ ಮಾಡ್ತಾ ಇದ್ದೇವೆ. ಸರ್, ಅವನ ಸರ್ ಒಂದು ಎರಡು ಮಾತಾಡ್ತಾರೆ, ಪ್ಲೀಸ್.
ಎಲ್ಲರಿಗೂ ನಮಸ್ಕಾರ. ನಾನು ಆನಂದ್ ಹಾವಣ್ಣವರ್, ಸೆಕ್ರೆಟರಿ, ಬೆಲ್ಗಾಮ್ ಡಿಸ್ಟ್ರಿಕ್ಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ನು. ಈ ನಮ್ಮ ಒಂದು ಬ್ಯಾಡ್ಮಿಂಟನ್ ಹಾಲ್ನಲ್ಲಿ ಇದು ಬೆಳಗಾವಿ ಬ್ಯಾಡ್ಮಿಂಟನ್ ಪ್ರೀಮಿಯರ್ ಲೀಗನ್ನು ಸಕ್ಸಸ್ಫುಲ್ಲಾಗಿ ಮೂರನೇ ಆವರ್ತವನ್ನು ಆ, ನಾಳೆ ಇಪ್ಪತ್ತೆಂಟರಿಂದ ಇಪ್ಪತ್ತೊಂಬತ್ತರವರೆಗೆ ನಡೆಸ್ತಾ ಇದೆ ಇದ್ದೇವೆ. ಸೊ ಈ ಇದನ್ನು ನಮ್ಮ ಉತ್ಸಾಹಿ ಹಿರಿಯ ಪ್ಲೇಯರ್ ಆದಂಥ ಸೋಮು ಕಡಬಡಿ ಅವರು, ಮೌಂಟೇರೋ ಅವರು, ನಮ್ಮ ಪೂಜಾರಿ ಅವರು ಮತ್ತು ನಮ್ಮ ಚಚಡಿ ಅವರು, ಮುರಳಿ ಮತ್ತು ಸಾಯಿನಾಥ್, ಇವರೆಲ್ಲರೂ ಕೂಡಿ ಭಾಳ ಹುರುಪಿನಿಂದ ಮಾಡತ್ತಾರ. ಮತ್ತು ಇವರು ಇದು I P L ಥರಾನ ಇದು ಬೆಲ್ಗಾಮ್ ಬ್ಯಾಡ್ಮಿಂಟನ್ ಪ್ರೀಮಿಯರ್ ಲೀಗ್ ಅಂತ ಹೇಳಿ ಆಕ್ಷನ್ನು ಆ ಪದ್ಧತಿ ಮೇಲೆ ಮಾಡಿದ್ದಾರೆ. ಮತ್ತು ಲಾಸ್ಟ್ ಟೈಮು ನೋಡಿದ್ದೀವಿ, ಈ ಟೈಮನ್ನು ಅವರು ಒಂದೊಂದು ಟೀಮಿಗೆ ಒಂದೊಂದು ಥರ ಅಟ್ರಾಕ್ಟಿವ್ ಡ್ರೆಸ್ಸು ಮತ್ತು ಒಂದು ಆ, ಈ ಸಲ ಎಪ್ಪತ್ತೆರಡು ಮಂದಿ ಆಗಿದ್ದಾರೆ ಅಂತ ನನಗೆ ಈಗ ಗುರ್ತಾಯಿತು. ಆಮೇಲೆ ಟೋಟಲಿ ಹನ್ನೊಂದು ಟೀಮ್ ಆಗಿದ್ದಾವೆ. ಸೊ ಈ ಸಲ ಇದು ಭಾಳ ಸಕ್ಸಸ್ಫುಲ್ಲಾಗಿ ಮಾಡ್ತಾ ಇದ್ದಾರೆ. ಮತ್ತು ನಮ್ಮ ಬ- ಬೆಲ್ಗಾಮ್ ಡಿಸ್ಟ್ರಿಕ್ಟ್ ಬ್ಯಾಡ್ಮಿಂಟನ್ ಅಸೋಸಿಯೇಷನ್ಗೆ ಇದು ಮಾಡ್ತಾ ಇರೋದು ನಮಗೆ ಭಾಳ ಒಂದು ಆ, ಖುಷಿಯನ್ನು ತರುತ್ತದೆ. ಮತ್ತು ಇದೇ ರೀತಿ ಇವರು ಟೂರ್ನಮೆಂಟು ಮತ್ತು ಇದನ್ನೆಲ್ಲ ಮಾಡ್ತಾ ಹೋಗಲಿ ಅಂತ ಹೇಳಿ ನಾನು ಅವರಿಗೆ ಶುಭ ಹಾರೈಸುತ್ತೇನೆ. Thank you.
highest, highest, uh, who is the bidder? Like highest bidder, highest bidder player.
Actually sir, ಈ ಸರಿ we are not done the bidding.
Okay.
ಯಾಕಂತಂದ್ರೆ ಏನಾಯ್ತು ರೀ, ಹೋದ್ ಸರಿ there are players from other clubs, ನಮ್ಮ ಓನರ್ಗೆ ಅವ್ರು ಹೆಂಗೆ ಆಡ್ತಾರೆ ಅಂತ ಗುರುತಿರಲಿಲ್ಲ. ಸೊ ಅದಕ್ಕೋಸ್ಕರ this event we has kept it for open.
Hmm.
ಅಂದರೆ owners can see how the people players are playing.
Hmm.
ಅದು ನೋಡಿ ನೆಕ್ಸ್ಟ್ ಸೀಸನ್ದಲ್ಲಿ ಅದನ್ನು ಬಿಡ್ ಮಾಡಿ ನಾವು ಪ್ಲೇಯರ್ಸ್ ಎಲ್ಲ ತೊಗೋಬೇಕಂತ ಡಿಸೈಡ್ ಮಾಡಿದ್ವಿ.
No, you talking about auction ಅದಕ್ಕೆ.
ಹಾಂ, ಸೊ ನೆಕ್ಸ್ಟ್ ಇದಕ್ಕೆ ಮಾಡ್ಬೇಕಂತ ಇದೀನಿ.
Virtual auction, there is no money involved.
Virtual auction.
ಹಾಂ, ವರ್ಚುವಲ್ ವರ್ಚುವಲ್ ಆ್ಯಕ್ಷನ್ ಅಂದರೆ
<laughs>
On the lines of I P L, but uh, there is no money involved in this.
How many registration?
Uh, so, acha, acha.
So, uh, virtual money, there is
Virtual
Virtual.
no money involved.
Acha, how many, how many teams? Teams? How many teams will
Team, team formation and
So at present ಈಗ ಹನ್ನೊಂದು ಟೀಮ್ ಇದಾವೆ.
total? Hmm. Hmm.
ಆ್ಯಂಡ್ ಮತ್ತೊಂದು ಹೆಮ್ಮೆ ವಿಷಯ ಏನಂತಂದರೆ, ಲಾಸ್ಟ್ ಮೂಮೆಂಟ್ ನಾವು ಲಾಸ್ಟ್ ವೀಕ್ ಇದನ್ನು ಕ್ಲೋಸ್ ಮಾಡಿದ್ವಿ ಎಂಟ್ರೀಸು.
Hmm.
ಲೇಡೀಸ್ ಟೀಮು ಅವರು ಒಂದು ಇದನ್ನು ತೋರಿಸಿದ್ರು, ಅಂದರೆ ಇಂಟ್ರೆಸ್ಟ್ ತೋರಿಸಿದ್ರು.
Hmm.
ಸೊ ಜಸ್ಟ್ ಟೂ ಡೇಸಲ್ಲಿ we got twelve members participating. So ಅವ್ರಿಗೋಸ್ಕರ ನಾವು ನಾರಿ ಶಕ್ತಿ ಅಂತ ಹೇಳಿ ಒಂದು ಇವೆಂಟನ್ನು ಕಂಡಕ್ಟ್ ಮಾಡೀವಿ.
Oh. Hmm. Hmm.
ದಟ್ ಅದಕ್ಕೆ ನಾವು ಜಂಬಲ್ ಡಬಲ್ಸ್ ಅಂತೇಳಿ ಹೆಸರಿಟ್ಟಿವಿ. So each player has to play with all the participants, ಮತ್ತು ಯಾರು ಹೆಚ್ಚು ಪಾಯಿಂಟ್ ತೊಗೋತಾರಲ್ಲ ಅವ್ರು ಮುಂದೆ ಹೋಗ್ತಾರೆ. ಅದು ಫಾರ್ಮ್ಯಾಟ್ ಇದೆ. ಸೊ ಇದೇನು ಫಾರ್ಮ್ಯಾಟ್ ಇದೆ ಎಲ್ಲ ಹೊಸವಾಗಿದೆ ರೀ. ಇಲ್ಲಿ ಯಾರು ಆಡಕ್ಕೆ ಬರಂಗಿಲ್ಲ, ಯಾರು ರೆಗ್ಯುಲರ್ ಕ್ಲಬ್ದಲ್ಲಿ ಆಡ್ತಾರೆ ಅವರು ಕೂಡ ಆಡ್ಬೋದಂತ ಇದು ಟೂರ್ನಮೆಂಟು. ಇಲ್ಲಿ ಒಂದು ಮ್ಯಾಚ್ ಗೆದ್ದರೆ ನೀವು ಹೊರಗೆ ಹೋಗ್ತೀರಂತಿಲ್ಲ. Each player will get minimum five games to play. Team will get minimum fifteen games to play.
It is on league basis.
League basis, it is on league basis.
explain ಮಾಡ್ಬೇಕು.
Hmm.
So ಅದಕ್ಕೆ we have done two groups, group A, group B. So ಅದರಲ್ಲಿ ಕ್ವಾಲಿಫೈ ಆದವರು ನಾಕೌಟ್ದಲ್ಲಿ ಆಡ್ತಾರೆ, ಆಮೇಲೆ ಸೆಮಿಫೈನಲ್ಲು, ಆಮೇಲೆ ಫೈನಲ್.
Eleven teams ಇದೆ ಅಂತ how do you total?
Eleven teams eleven
ಈಗ ಆಲ್ರೆಡಿ ಸೆಲೆಕ್ಟ್ ಆಗಿದಾವ ಸರ್ ಈಗ?
ಹಾಂ.
ಟೀಮ್ಸ್ ಎಲ್ಲ ಸೆಲೆಕ್ಟ್ ಆಗಿದಾವೆ ಸರ್. ಆಲ್ರೆಡಿ ಒಂದು ಟೀಮ್ದಲ್ಲಿ ಆರು ಜನ ಅಂತ ನಾವು ಇದನ್ನು ಮಾಡಿದ್ವಿ.
ಹ್ಮ್. ಹ್ಮ್ ಹ್ಮ್.
ಇಂಜುರಿ ಆದರೆ ಎಕ್ಸ್ಟ್ರಾ ಟೂ ಪ್ಲೇಯರ್ಸನ್ನು ಆಲ್ರೆಡಿ ನಾವು ಹೇಳ್ಬೇಕಂತ ಹೇಳಿ ಅವ್ರಿಗೆ ಹೇಳಿಟ್ಟಿದ್ದೇವೆ.
Stand by.
So stand by injury ಆದರೆ ಮಾತ್ರ, ಇಲ್ಲಾಂತಂದರೆ only six players to play.
ಏನು prize? What is the prize? I mean, how this thing to winner, winner, runner up,
Actually
Inauguration
prize money ಅಂತಂದರೆ
best player. Uh, no, no, no. I'm not asking money. <laughs> So,
okay,
ಅಲ್ಲ
what is the prize?
What is the price?
Like, you know, some trophy, uh,
we are giving trophy and cash prize sir.
cash prize. So best is
Cash prize first prize ten thousand ಇದೆ ರೀ, ಸೆಕೆಂಡ್ ಫೈವ್ ತೌಸಂಡ್.
ಹಾಂ.
ಅಲ್ಲ, ಈ club ಈ ಕ್ಲಬ್ಗಳ ಬಗ್ಗೆ.
And ಆ್ಯಕ್ಚುಲಿ ನಾವೇನು ಮಾಡೀವಿ ಅಂತಂದರೆ, we have not taken any sponsors from anybody.
ಓಹೋ.
ನಾವೇ ಎಲ್ಲರೂ ಒಂದು eight hundred rupees per head ಬರುವಂಗೆ ಟೀಮಿಗೆ ಐದು ಸಾವಿರ ರೂಪಾಯಿ ಅಂತ ಹೇಳಿ ಕಲೆಕ್ಟ್ ಮಾಡಿ we have taking.
Inauguration ಯಾರು ಮಾಡ್ತಾರೆ?
ಹ್ಞೂ ಇನಾಗ್ರೇಷನ್ ಮೋಸ್ಟ್ಲಿ ಹೆಬ್ಬಾಳ್ ಮಾಡ್ತಾರೆ.
ಮತ್ತೊಂದು ಅಡ್ವಾಂಟೇಜ್ ಏನಂತಂದರೆ, ನಮ್ಮ ಕಡೆಯಿಂದ ನಾವು ಬಂದವರಿಗೆ ಎಲ್ಲರಿಗೂ ಊಟ ನಾಷ್ಟ ಎರಡು ದಿನದ್ದು ಫ್ರೀಯಾಗಿ ಕೊಡ್ತಾ ಇದ್ದೀವಿ. Not only for the players, for all the ನೋಡಕ್ಕೆ ಬರೋರಾಗಲಿ ಅಥವಾ ಗೆಸ್ಟ್ ಆಗಲಿ, ಫ್ಯಾಮಿಲಿ ಮೆಂಬರ್ಸ್ ಆಗಲಿ, ಅದೇ ರೀತಿ ಬನಾನಾಸ್ ಆಗಲಿ, ಫ್ರೂಟ್ಸು ಮತ್ತು ಸಾಫ್ಟ್ ಡ್ರಿಂಕ್ಸು ಎಲ್ಲ ಅರೇಂಜ್ಮೆಂಟನ್ನು ಮಾಡಿದ್ದೀವಿ ಎರಡು ದಿವಸದ.
ಅಲ್ಲ.
ಆ ಬಜೆಟ್ ಏನಿದೆ ಅಲ್ಲ, ನಾವು ಏನು ಫೈವ್ ತೌಸಂಡ್ ರುಪೀಸ್ ಅಂದರೆ ಐವತ್ತೈದು ಸಾವಿರದಲ್ಲೇ ಇಷ್ಟೆಲ್ಲ ಮಾಡೀವಿ. ಓವರ್ ಬಜೆಟ್ ಆಗ್ತಾ ಇದೆ, will manage.
ಇಲ್ಲ, ಚಲೋ initiative. It's good initiative.
ಅಲ್ಲ ಒನ್
One team ಐದು ಸಾವಿರ ರೂಪಾಯಿ ಸರ್.
ಅಲ್ಲ, ಒಂದು ಟೀಮಿಗೆ ಫೈವ್ ಪರ್ ಹೆಡ್ ಏನಲ್ಲ?
ಹ್ಞೂ.
ಅದೇ ಅವ್ರು ಡಿವೈಡ್ ಮಾಡಿ ಅವರು ಇದನ್ನು ಮಾಡ್ತಾರೆ. Per head five thousand.
Per team five
Eight thirty.
Mm. Any what time inauguration and uh, uh, what will be the, what time will be the inauguration?
Sir,
That is opening of the tournaments.
inauguration. Actually we have thought of calling commissioner sir and D C sir.
Yes, principally agreed.
ಇವತ್ತೊಂದು ಸ್ವಲ್ಪ ಬ್ಯುಸಿ ಇದ್ರು ಅವರು, ಸೊ ಜಸ್ಟ್ ಇಲ್ಲಿ ಇದು ಮಾಡಿ.
Uh, Commissioner almost come, come almost confirmed.
ಹಾಂ, commissioner sir has already confirm, sorry, so he'll be coming. ಒಂಬತ್ತು ಗಂಟೆಗೆ we have given the timing.
So we can be a team on Dream Eleven.
<laughs> We hope that you people publish ನಮ್ಮ ಮಾಡಿದರೆ ಮಾಡ್ಬೋದು ಅಂತ ನಮ್ಮದು ಇಚ್ಛೆ ಇದೆ. ಸ್ಟಾರ್ಟಿಂಗ್ ಆ್ಯಕ್ಚುಲಿ ಸ್ಟಾರ್ಟ್ ಮಾಡಿದ್ದು ಹೆಂಗಂತಂದರೆ, I will brief it, ಯಾಕಂದರೆ ನಾನೇ ಸ್ಟಾರ್ಟ್ ಮಾಡಿದ್ದು ಅಂದ ಕೂಡಲೇ I feel that I should explain you all.
For children below say say so fourteen or sixteen.
Actually ಏನಾಗತ್ತಂತಂದರೆ ಅವರಿಗೆ ಟೂರ್ನಮೆಂಟ್ಸ್ ಇದೆ sir, under nineteen, under seventeen, under six they have.
Mm-hmm. Okay, just for the encouragement goes Uh,
But ನಮ್ಗೆ ಏನಾಗುತ್ತೆ ರೀ, ಕ್ಲಬ್ ಲೆವೆಲ್ ಪ್ಲೇಯರ್ಸ್ಗೆ ಜಾಬ್ ಮಾಡ್ತಾ ಆಡಬೇಕು, ಬಟ್ ನಮ್ಗೆ ಪ್ಲ್ಯಾಟ್ಫಾರ್ಮೇ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇದೊಂದು ಪ್ಲ್ಯಾಟ್ಫಾರ್ಮ್ ಅವ್ರಿಗೋಸ್ಕರ ಅಂತೇಳಿ ನಾನು ಮಾಡಿರೋದು. ಸ್ಟಾರ್ಟಿಂಗ್ ನಾವು ಒಂದು ನಾಲ್ಕು ಜನ ನಾವು ಆಡೋರೇ ಟೂರ್ನಮೆಂಟ್ ಮಾಡಿದ್ವಿ. ಆಮೇಲೆ ಸೈಡ್ ಕೋರ್ಟ್ದಲ್ಲಿ ಆಡೋರು ಮಾಡಿದ್ವಿ, ಈವ್ನಿಂಗ್ ಆಡೋರು ಕರ್ಕೊಂಡು ಟೂರ್ನಮೆಂಟ್ ಮಾಡಿದ್ವಿ. ಫಸ್ಟ್ ಸೀಸನ್ದಲ್ಲಿ ಎಲ್ಲ ಬಿ ಡಿ ಬಿ ಕ್ಲಬ್ಬು, ಆಮೇಲೆ ಬೆಳಗಾಮು. ಈ ಥರ್ಡ್ ಸೀಸನ್ದಲ್ಲಿ we have called from other clubs. So next hope ಮತ್ತೆ ನಮಗೆ ಪ್ರೋತ್ಸಾಹ ಇದನ್ನಾದ್ರೂ ಸಿಕ್ತಂತಂದರೆ ಇನ್ನೂ ದೊಡ್ಡ ರೀತಿಯಲ್ಲಿ ಮಾಡ್ಬೇಕಂತ ವಿಚಾರ ಮಾಡ್ತಾ ಇದ್ದೀವಿ.
ಈಗ ಪ್ರೈಸ್ ಮನಿ ನೀವು ನಿಮ್ಮ ಕ್ಲಬ್ ವತಿಯಿಂದ ಕೊಡ್ತಿದ್ರ ಅಥವಾ ಬೇರೆ ಯಾರು ಸ್ಪಾನ್ಸರ್ ಮಾಡ್ತಾರೆ?
ಇಲ್ಲ, ನಾವೇನು ಫೀಸ್ ತೊಗೊಂಡಿವಲ್ಲ ಅದರಲ್ಲೇನೆ ಇದನ್ನ ಮಾಡಿ ಕೊಡ್ತಾ ಇದ್ದೀವಿ ಸರ್. ಯಾರು ಸ್ಪಾನ್ಸರ್ ಯಾರ ಕಡೆಯಿಂದ ಕೊಡ್ತಾ ಇದ್ದೀವಿ.
you have got senior players also like uh, J S Montero sir and all that. How old, how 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 old, how old is
Senior most player ಅವರ.
ಹಾಂ ಸರ್, ಅದೊಂದು ಹೇಳ್ಬೇಕಾಗಿತ್ತು ಸರ್.
it?
ನಮ್ಮ ಕಡೆ ಸೀನಿಯರ್ ಮೋಸ್ಟ್ ಸೀನಿಯರ್ ಅಂತಂದರೆ Monteiro sir is very interested ಮತ್ತು ಎಂಥೂಸಿಯಾಸ್ಟಿಕ್.
Uh, uh, where's
ಡೈಲಿ ಮಾರ್ನಿಂಗ್ ಬರ್ತಾರೆ, ಅವ್ರ ಮಗಳಿಗೆ ಕೋಚಿಂಗ್ ಅವರೇ ಕೊಡ್ತಾ ಇದ್ದಾರೆ.
uh,
ಸೊ ವೆರಿ ಆಮೇಲೆ ಅದೇ ರೀತಿ very sir is Monteiro sir age ಕಿತನೆ
what's his age? Age is uh,
age age काय तुमचा?
eighty one sir, still is plays.
eight eighty-one.
Still is active.
ಹಾಂ, ಮತ್ತು ಅವ್ರು ಆದಮೇಲೆ ಸೈನಾ ಸರ್ ಅಂತೇಳಿ ಮೊಯ್ತೆ ಅವರು.
Uh,
ಅವ್ರು ಇವತ್ತು ಯಾರು ಹೆಂಗೆ ಪ್ಲೇಯರ್ ಕರ್ಕೊಂಡ್ಬಂದ್ರೆ ಆರಾಮಾಗಿ ಹೊಡಿತಾರೆ.
mm.
ಅವ್ರ ಏಜ್ ಯಾರಾದರೂ ಗೆಸ್ ಮಾಡಿದ್ರೆ ನಿಮ್ಗೆ ಏನು ಬೇಕಾದ್ರೂ ಕೊಡ್ತೀನಿ. ಈ ಜಸ್ಟ್ ಸಿಕ್ಸ್ಟಿ ಸೆವೆನ್ ಸೈನಾಥ್ ಮೊಯ್ತೆ ಅಂತ ಹೇಳಿ. So he plays very good.
Owner sir, owner sir ಅಂದರೆ regular player or sometimes okay.
ಇಲ್ಲ, ಮೊದಲೆಲ್ಲ ಆಡ್ತಿದ್ದೇನೆ ರೀ. I played for engineering college and
Okay sir. Is it sir?
ನಾನು ಸ್ಟಾರ್ಟ್ ಮಾಡಿದಾಗ ನಂಗೆ ಸರಿ ಏನು ಆಡಕ್ಕೂ ಬರ್ತಿದ್ದಿಲ್ಲ. ಈಗ ನಾನು ಚಲೋ ಪ್ಲೇಯರ್ಸು ಹೊಡಿಬೋದು ನಾನು. ಆ ಆ ಥರ ಅಮೇಚರ್ಸ್ ಇಲ್ಲಿ ಡೆವಲಪ್ ಆಗಿದೆ. ಯಾರಿಗೆ ರಾಕೆಟ್ ಹಿಡಾಕ್ ಬರಂಗಿಲ್ಲ, ಇವತ್ತು ಚಲೋ ಪ್ರೊಫೆಷನಲ್ ಆಡ್ದಂಗೆ ಆಡ್ತಾರೆ ಅವ್ರು. So that this is one of the platforms for such players. ಇದು tournament. Maybe professionals are not involved here. It's a good platform for amateurs to play.
ಆಮೇಲೆ ಈಗ ಮುಂದಿನ ದಿನಗಳಲ್ಲಿ ನಾವು ಕ Belgaum district badminton ಅಸೋಸಿಯೇಷನ್ದಿಂದ ನಾವು ಒಂದು ಪ್ರೋಗ್ರಾಮ್ ಮಾಡ್ಬೇಕಂತ ಮಾಡಿದ್ದೀವಿ. ಅಂತಂದರೆ we want to identify young players who is in the age group of twelve to fifteen years, so that we hand hold him till he reaches nationals at least. So ಆ ರೀತಿಯಿಂದ ನಾವೊಂದು ಪ್ರೋಗ್ರಾಮು, ಒಂದು ಡಿಸ್ಕಷನ್ನು ನ್ಯಾಷನಲ್ ಕೋಚಸ್ ಅವ್ರ ಬಗ್ಗೆ ಜೊತೆ ಅದೆಲ್ಲ ನಡೆದಿದೆ. ಸೊ ಅದ್ರ ಬಗ್ಗೆ ಸಪ್ರೇಟಾಗಿ ಒಂದು ನಾವು ಕಾರ್ಯಕ್ರಮ ಮಾಡಿ ಅದ್ರ ಬಗ್ಗೆ ನಾವು ನಿಮ್ಗೆ ತಿಳಿಸ್ತೇವೆ. ಎಲ್ಲರಿಗೂ ಯಾರು ಇಂಟ್ರೆಸ್ಟೆಡ್ ಪೇರೆಂಟ್ಸ್ ಇದ್ದಾರಲ್ಲ, ಅವ್ರು ಬಂದರೆ ಅದನ್ನು ನಾವು ಮಾಡ್ತಾ ಇದ್ದೀವಿ.
Owners.
ಹಾಂ, ಜಸ್ಟ್ ಅಲ್ಲಿ ಇಂಟರ್ ಎಲ್ಲರೂ ಓನರ್ಸ್ ಬಂದಿಲ್ಲ ಇವತ್ತು. ಸೊ ಟೋಟಲ್ ಒಂದು
ಟೋಟಲಿ ಮೆಂಬರ್ಸ್ ಎಷ್ಟಿದೆ ಅಂದ್ರೆ ಕ್ಲಬ್ಬಿಗೆ?
ಟೋಟಲ್ ಕ್ಲಬ್ ಐತೆ ಸರ್.
ಹಾಂ,
ಕ್ಲಬ್ದ ಮೆಂಬರ್ಸ್ ಈಗ ಎಷ್ಟಿದ್ದಾರೆ?
ಸಿಕ್ಸ್ಟಿ ಸಿಕ್ಸ್ಟಿ ಅಂದ್ರೆ ರೆಗ್ಯುಲರ್ ಅಲ್ಲ, ಮಂತ್ಲಿ ಮೆಂಬರ್ಸ್ ಇದ್ದಾರೆ.
ಸಿಕ್ಸ್ಟಿ ಮೆಂಬರ್ಸ್ ಇದ್ದಾರೆ. ಹಾಂ, ಸಿಕ್ಸ್ಟಿ members sixty ಮೆಂಬರ್ಸ್ ಈಗ ನಮ್ಮ ಕ್ಲಬ್ನಲ್ಲಿ ಮೆಂಬರ್ ಇದ್ದಾರೆ.
ಹಂಗೆ life members ಇನ್ನೂ ಇಲ್ಲ.
ಡೈಲಿ ಆಡ್ತಾರೆ ಹೆಚ್ಚು ಕಮ್ಮಿ.
ಮಂತ್ಲಿ ಮೆಂ ಮಂತ್ಲಿ ಅಂದ್ರೆ ಮಂತ್ಲಿ ರಿನ್ಯೂವಲ್ ಆಗ್ತಾರೆ.
ಹಾ, ಮಂತ್ಲಿ ರಿನ್ಯೂವಲ್ ಅಲ್ಲ, ಮತ್ತೆ ಹೊಸಬ್ರು ಬರ್ತಿರ್ತಾರೆ, ಹಳಬ್ರು ಹೋಗ್ತಿರ್ತಾರೆ, ಹಾಗೆ
ಮತ್ತೆ
ಅಂದ್ರೆ ಪರ್ಮನೆಂಟ್ ಅಂತ ಯಾರಿಲ್ಲ ಅಲ್ಲಿ.
ಫಿಕ್ಸ್ ಫಿಕ್ಸ್ ಪರ್ಮನೆಂಟ್ ಇಲ್ಲ.
ಮತ್ತೆ ಇದನ್ನ ಮೇಂಟೆನೆನ್ಸ್ ಯಾರು ಮಾಡ್ತಾರೆ?
ಮೇಂಟೈನ್ ನಾವೇ ಇಲ್ಲ, ಆ, ನಾವು ಮೌಂಟರ್ ಸರ್,
ಅದ ಒಂದು ಕಮಿಟಿ ಅದ ರೀ.
ಅಲ್ಲ, ಈಗ ನೀವು ಮೇಂಟೈನ್ ಅಂದ್ರೆ ನೀವು ಪರ್ಮನೆಂಟ್ ಇರ್ಬೇಕಲ್ಲ.
ಡಿ ಸಿ ಅವರು ಚೇರ್ಮನ್ ಅದಾರ.
ಡಿ ಸಿ ಡಿ ಸಿ ಅವರು ಪ್ರೆಸಿಡೆಂಟ್,
ಡಿ ಸಿ ಅವರು president,
ಹಾಂ,
S P ಅವರು vice President, ಆಮೇಲೆ ಟ್ರಸ್ಟ್ ಇದೆ, ಕಮಿಟಿ ಇದೆ,
S P vice president.
ಅದನ್ನೇ ಕೇಳಿದೆ, ಯಾರು ಮೇಂಟೈನ್ ಮಾಡ್ತಾರ?
Committee committee ಇದೆ.
committee ಇದೆ, ಸೆಕ್ರೆಟರಿ.
ಕಮಿಟಿ ಯಾರ ಪರ್ಮನೆಂಟ್ ಇದೆಯಲ್ಲ, ಅದೇನು ಇಲೆಕ್ಷನ್ ಆಗುತ್ತಾ ಏನು?
ಪರ್ಮನೆಂಟ್ ಎಲೆಕ್ಷನ್ ಆಗ್ತದೆ, ಎವ್ರಿ ಇಯರ್ ಚೇಂಜ್ ಆಗುತ್ತೆ ಅದು.
ಹಾ, ಎಲೆಕ್ಷನ್ ಆಗುತ್ತೆ. ಹೌದು,
ಎವ್ರಿ ತ್ರೀ ಇಯರ್ಸ್ ಏನೋ ಇದು ಮಾಡ್ತಾರೆ ಅದನ್ನು. ಡಿ ಸಿ ಅವ್ರ ಪ್ರೆಸಿಡೆಂಟ್ ಇದ್ದಾರೆ, ಆಮೇಲೆ ಎಸ್ ಪಿ ಅವರು ಇದಿದ್ದಾರೆ,
ಎಷ್ಟು, ಮೂರು ವರ್ಷ? ಹಾಂ,
vice president.
Vice president ಇದ್ದಾರೆ.
ಅವ್ರ ಮೆಂಬರ್ ಫೀಸ್ ಎಷ್ಟಿದೆ ರೀ ಮಂತ್ಲಿ?
ಎಷ್ಟು ತ್ರೀ ಇಯರ್ಲಿ ತೊಗೊಳ್ತಾರ ನಾವು.
Life member seventy five rupees monthly ತಗೋತೀವಿ ಸಬ್ಸ್ಕ್ರಿಪ್ಷನ್ ಅಂತ.
ಹಾಂ,
ಹಾಂ,
ಆಡೋರಿಗೆ ತ್ರೀ ಟ್ವೆಂಟಿ ಫೈವ್ ಅವ್ರ ಲೈಫ್ ಮೆಂಬರ್ಸ್ಗೆ, ಮಂತ್ಲಿ ಮೆಂಬರ್ಸ್ಗೆ ಏಟ್ ಹಂಡ್ರೆಡ್ ರುಪೀಸ್ ತಗೋತೀವಿ.
Monthly member
ಹಾಂ
Life members freeze ಇದೆ.
ಹಾಂ, ಲೈಫ್ ಮೆಂಬರ್ಸ್ ಇದ್ದಾರೆ.
ಅದು ಎಷ್ಟಿದೆ ರೀ ಲೈಫ್ ಮೆಂಬರ್ ಜೀವನಮಾನ ಮೆಂಬರ್?
ಅದು ಇನ್ನೂ ಇದು ಹಳೇದಾಯ್ತು, ಈಗ ಹೊಸ ಲೈಫ್ ಮೆಂಬರ್ಸ್ ಮಾಡ್ತಾ ಇಲ್ಲ ಇನ್ನು.
ಅದು ಇನ್ನೂ ಇದು ಮಾಡಿಲ್ಲ ಈಗ ನಾವು ಹೊಸದಾಗಿ ಒಂದು ಕೋರ್ಟ್ ಕಟ್ಟಿದ್ದೇವೆ ರೀ. ಥರ್ಡ್ ಬ್ಯಾಡ್ಮಿಂಟನ್ ಕೋರ್ಟು ಕಟ್ಟಿದ್ದೀವಿ. ಮತ್ತೆ ಇನ್ನೂ ಎರಡು ಬ್ಯಾಡ್ಮಿಂಟನ್ ಕೋರ್ಟು ನಮ್ಗೆ ಆ್ಯಡ್ ಮಾಡೋದು.
ಅಂದೇನು ಲೈಫ್ ಮೆಂಬರ್ಗಳು ಎಷ್ಟಿದ್ದಾರೆ?
Chief guest chief guest बोलेंगे, चीफ गेस्ट बोलेंगे.
ಮೆಂಬರ್ಸ್ ನೂರ ಒಂದ್ ಜನ ಇದ್ದಾರೆ, ಆದ್ರೆ ರೆಗ್ಯುಲರ್ ಇಲ್ಲ ಅವರು.
वो आइडेंटिफाई करेंगे बोलो.
ಸುಮ್ಮನೆ ಅಂದ್ರೆ ಕನ್ಸ್ಟ್ರಕ್ಷನ್ ಟೈಮ್ದಲ್ಲಿ ಏನು ಮೆಂಬರ್ಸ್ ಅಂತ ಮಾಡ್ಕೊಂಡಿದೀವಿ ಅಷ್ಟೇ ಇದೆ, ಆಮೇಲೆ ಇದಿಲ್ಲ, ಡೆವಲಪ್ಮೆಂಟ್ ಇಲ್ಲ.
ಈಗ ನೀವು ನಿಮ್ಮ ಎಲ್ಲ ಮಂತ್ಲಿನ ಚೇಂಜ್ ಆಗ್ತಾವ ಮೆಂಬರ್ಶಿಪ್ಪು?
ಹಾ, ನಾನು ಲೈಫ್ ಮೆಂಬರ್ ಇದ್ದೀನಿ, ಮೌಂಟರ್ ಸರ್ ಲೈಫ್ ಮೆಂಬರ್.
ಅದೇ ಇಲ್ಲ, ನಾ ಅದನ್ನೇ ಕೇಳ್ತಾರೆ, ಲೈಫ್ ಮೆಂಬರ್ ಎಷ್ಟು ಜನ ಇದ್ದೀರಿ?
ಆಡೋರು ನಾಲ್ಕೇ ಜನ ಇದ್ದಾರೆ.
ಈ ಟೂರ್ನಮೆಂಟ್ನಾಗ ಭಾಗವಹಿಸಿದವರು.
ಲೈಫ್ ಮೆಂಬರ್ಸ್ ಆಡೋರು ನಾಲ್ಕೇ ಜನ, ಟೂರ್ನಮೆಂಟ್ನಲ್ಲ, ರೆಗ್ಯುಲರ್ ಡೈಲಿ ಆಡೋರು.